ಇವತ್ತು ನಮ್ಮ ನಾಡಿಗೆ ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ನಮ್ಮ ಯುವಕರಿಗೆ ಮತ್ತು ಅವರ ತಂದೆ ತಾಯಂದರಿಗೆ ಒಂದು ಸವಾಲಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಒಂದು ಕಡೆ ನಮ್ಮ ಭಾಷೆಯನ್ನು ನಾವು ಉಳಿಸಬೇಕು ನಮ್ಮ ಭಾಷೆಗೆ ಪ್ರಾಶಸ್ತ್ಯವನ್ನು ಕೊಡಬೇಕು ಮತ್ತೊಂದು ಕಡೆ ನಮ್ಮ ಕುಟುಂಬಗಳ ಒಂದು ನಿರ್ವಹಣೆಗೆ ಈಗಿನ ಒಂದು ವಿಶ್ವದಲ್ಲಿ ಯಾವೊಂದು ಪ್ರಗತಿ ವೈಜ್ಞಾನಿಕವಾಗಿ ಪ್ರಗತಿಯನ್ನು ಕಾಣ್ತಾ ಇದ್ದೇವೆ ಈ ಒಂದು ಪ್ರಗತಿಯ ನಡುವೆ ನಮ್ಮ ಭಾಷೆಯನ್ನು ಉಳಿಸ್ಲಿಕ್ಕೆ ನಮ್ಮ ಹೋರಾಟವನ್ನು ನಾವೇನು ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿದೆ ಇದೆಲ್ಲವನ್ನ ಗಮನಿಸಿದಾಗ ಒಂದು ದೊಡ್ಡ ಸವಾಲಿದೆ ನಮ್ಮ ಮುಂದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಸಕ್ಕರೆಯ ನಾಡು ಮಂಡ್ಯ ನಗರದಲ್ಲಿ ಇವತ್ತು ಮೂರನೆಯ ದಿನ ಸಮಾರೋಪದ ಕಾರ್ಯಕ್ರಮ ಎರಡು ದಿನಗಳ ಹಿಂದೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು ಇವತ್ತಿನ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಸಮಾರೋಪ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಚುಂಚನಗಿರಿ ಕ್ಷೇತ್ರದ ಪರಮ ಪೂಜ್ಯ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಪ್ರಾಧಾರ್ಯಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ನಮ್ಮ ರಾಜ್ಯ ದೇಶದ ಮತ್ತೊಂದು ಪ್ರಮುಖವಾದಂಥ ಧಾರ್ಮಿಕ ಕ್ಷೇತ್ರ ಸಿದ್ಧಗಂಗಾ ಕ್ಷೇತ್ರದ ಸಿದ್ಧಲಿಂಗ ಸ್ವಾಮೀಜಿಯವರೆಗೂ ನನ್ನ ಗೌರವಪೂರ್ವಕವಂಥ ನಮನಗಳನ್ನು ಸಲ್ಲಿಸಿ ಈ ಒಂದು ಮೂರು ದಿನಗಳ ಸಾಹಿತ್ಯ ಸಮ್ಮೇಳನದ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಂಬತ್ತೇಳನೇ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಹಿರಿಯರು ಆಗಿರ್ತಕ್ಕಂಥ ಓರು ಚನ್ನಬಸಪ್ಪನವರಿಗೂ ನನ್ನ ಗೌರವ ಪೂರ್ವಕವಂತ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಈ ಒಂದು ಸಮಾರಂಭದಲ್ಲಿ ಗೌರವಾನ್ವಿತ ನ್ಯಾಯಾಧೀಶರಾಗಿ ಕೇಂದ್ರ ಸರ್ಕಾರದ ಭಾರತ್ ಕೇಂದ್ರ ಸರ್ಕಾರದ ಲೋಕ್ಪಾಲ್ನ ಸದಸ್ಯರಾಗಿ ಕನ್ನಡಿಗರೇ ಆಗಿರತಕ್ಕಂಥ ನಾರಾಯಣ ಸ್ವಾಮಿಯವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಈ ಒಂದು ಕಾರ್ಯಕ್ರಮದ ಮೂರು ದಿನಗಳ ಉಸ್ತುವಾರಿಯನ್ನ ಮತ್ತು ಈ ಒಂದು ಉತ್ತಮವಾದಂಥ ರೀತಿಯ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಜಿಲ್ಲೆ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಯವರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರು ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರೇನಿದ್ದಾರೆ ಅವರೆಲ್ಲರಿಗೂ ಸಹ ನಾನು ಕನ್ನಡ ಭಾಷೆಯ ಇವತ್ತು ವಿಜೃಂಭಣೆಯನ್ನು ನಾವು ಕಾಣತಕ್ಕಂತ ಇಂಥ ಒಂದು ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡಿದ್ದಾರೆ ಅವರೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ವೇದಿಕೆ ಮೇಲೆ ಕರ್ನಾಟಕ ವಿಧಾನ ಪರಿಷತ್ತಿನ ಸಭಾಪತಿಗಳಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಬಸವರಾಜ್ ಹೊರಟ್ಟಿ ಹಾಗೂ ವೇದಿಕೆ ಮೇಲೆ ವಿಧಾನ ಪರಿಷತ್ತಿನ ಹಲವಾರು ಆತ್ಮೀಯ ಸ್ನೇಹಿತ ಸ್ನೇಹಿತರಿದ್ದಾರೆ ಎಲ್ಲರ ಹೆಸರನ್ನ ಹೇಳಿಲ್ಲ ಅಂತ ಯಾರು ಅನ್ಯತಾ ಭಾವಿಸದು ಬೇಡ ಈಗಾಗಲೇ ಕೊನೆಯ ಹಂತಕ್ಕೆ ಬಂದಿದ್ದೇವೆ ಇನ್ನು ಅಂತಿಮವಾದಂತಹ ಒಂದು ನಿರ್ಣಯಗಳು ಈ ಒಂದು ಕಾರ್ಯಕ್ರಮದಲ್ಲಿ ಆಗಬೇಕಾಗಿದೆ ಅದರ ಜೊತೆಯಲ್ಲಿ ನಾಡಿನ ಒಬ್ಬ ಹಿರಿಯ ಸಾಹಿತಿಗಳು ನಮಗೆ ಪಿತೃಸಮ್ಮಾನರಾಗಿರ್ತಕ್ಕಂಥ ನಮ್ಮ ಕೃಷ್ಣಕುಮಾರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಷೆಯ ಮತ್ತು ನಮ್ಮ ಸಂಸ್ಕೃತಿಯನ್ನ ಬಂದು ನಡೆದು ಬಂದಿರತಕ್ಕಂಥ ದಾರಿಯನ್ನ ನಿಮ್ಮೆಲ್ಲರಿಗೆ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಮುಖ ಭಾಷಣಕಾರರಾಗಿ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಈ ಒಂದು ಸಾಹಿತ್ಯ ಸಮ್ಮೇಳನದ ಮತ್ತೊಬ್ಬ ಪ್ರಮುಖ ರಿವಾರಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಾಡೋಜ ನನ್ನ ಆತ್ಮೀಯ ಸ್ನೇಹಿತರು ಮನೋಹರ್ ಜೋಶಿ ಅವರು ಅವ್ರನ್ನ ವಿಶೇಷವಾಗಿ ನಾನು ಅಭಿನಂದಿಸ್ತೇನೆ ಈ ಬಾರಿ ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನಮ್ಮ ಜಿಲ್ಲೆಯನ್ನ ಇವತ್ತು ಆಯ್ಕೆ ಮಾಡಿ ಎಂಬತ್ತೇಳನೆಯ ಒಂದು ಮೂರನೇ ಬಾರಿ ಮಂಡ್ಯ ಜಿಲ್ಲೆಯಲ್ಲಿ ಈ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸ್ತಕ್ಕಂಥ ತೀರ್ಮಾನವನ್ನು ಮಾಡಿ ಬಹುಶಃ ನಾನು ಮಂಡ್ಯ ಜಿಲ್ಲೆಯ ಜನತೆಯ ಬಗ್ಗೆ ಏನು ಹೇಳಬೇಕಾದಿಲ್ಲ ಇವತ್ತೇನಾದರೂ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಅಪ್ಪಟ ಕನ್ನಡ ಭಾಷೆ ಅಂತಕ್ಕಂಥದ್ದು ಉಳಿದಿದ್ರೆ ಬೆಳೆದಿದ್ರೆ ಅದು ಈ ಮಂಡ್ಯ ಜಿಲ್ಲೆ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ಅತಿಶಯೋಕ್ತಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ ಇವತ್ತು ಹಲವಾರು ಸಾಹಿತಿಗಳು ಸಾಹಿತ್ಯ ಆಸಕ್ತವನ್ನು ಹೊಂದಿರ್ತಕ್ಕಂಥವರು ಕಳೆದ ಎರಡು ದಿನಗಳಿಂದ ಹಲವಾರು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ತಮ್ಮಗಳ ಒಂದು ಸಾಹಿತ್ಯ ಲೋಕದಲ್ಲಿ ಕನ್ನಡ ಭಾಷೆಗೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ಅತ್ಯಂತ ಉಪಯುಕ್ತವಾದಂಥ ರೀತಿಯ ವಿಚಾರಗೋಷ್ಠಿಗಳಲ್ಲಿ ಭಾಗವಹಿಸಿ ನಾಡಿಗೆ ಸಂದೇಶ ಕೊಟ್ಟಿದ್ದೀರಿ ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಈ ಒಂದು ವೇದಿಕೆಯ ಮೇಲೆ ನಾನೊಬ್ಬ ಕೇಂದ್ರದ ಮಂತ್ರಿಯಾಗಿ ನಿಮ್ಮ ಮುಂದೆ ನಿಂತಿಲ್ಲ ಕನ್ನಡ ನಾಡಿನ ಒಬ್ಬ ಅಪ್ಪಟ ಕನ್ನಡಿಗನಾಗಿ ನಿಮ್ಮ ಮುಂದೆ ಇವತ್ತು ಈ ವೇದಿಕೆಯಲ್ಲಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕೆ ನಿಂತಿದ್ದೇನೆ ಇವತ್ತು ನಮ್ಮ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಇವತ್ತೇನು ನಮ್ಮ ನಾಡೋಜ ಗೋರು ಚನ್ನಬಸಪ್ಪನವರು ಹಿರಿಯರೇನಿದ್ದಾರೆ ಅವರು ಒಂದು ದಿನದ ಉದ್ಘಾಟನಾ ಸಮಾರಂಭದಲ್ಲಿ ಸುದೀರ್ಘವಾಗಿ ಅವರ ಭಾವನೆಗಳನ್ನು ಈ ಒಂದು ಗೌರವಯುತವಾದಂತಹ ಸ್ಥಾನದಲ್ಲಿ ಆಸೀನರಾಗಿ ಸರ್ಕಾರಗಳಿಗೆ ಅಧಿಕಾರಿಗಳಿಗೆ ಮತ್ತು ನಾಡಿನ ಜನತೆಗೆ ಯಾವ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಆ ಒಂದು ಕಿರು ಹೊತ್ತಿಗೆ ನನ್ನ ಕೈನಲ್ಲಿ ಈಗ ನಮ್ಮ ಸಂಘಟನಾಕಾರರು ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು ಹಲವಾರು ವಿಷಯಗಳನ್ನ ಈ ಒಂದು ಕಿರು ಹೊತ್ತಿಗೆಯಲ್ಲಿ ಏನು ಹೇಳಿದ್ದಾರೆ ಭಾಷೆ ಶಿಕ್ಷಣ ಪರಿಸರ ಮಹಿಳಾ ಸಬಲೀಕರಣ ಪ್ರವಾಸೋದ್ಯಮ ಅರಣ್ಯ ಪರಿಸರವನ್ನು ಯಾವ ರೀತಿ ಇಡಬೇಕಾಗಿದೆ ಎಲ್ಲದರ ವಿಷಯಗಳನ್ನ ಇದರಲ್ಲಿ ಕ್ರೋಢೀಕರಿಸಿ ಅದರ ಜೊತೆಯಲ್ಲಿ ತ್ರಿಭಾಷಾ ಪದ್ಧತಿಯನ್ನ ನಾವು ಯಾರು ಇವತ್ತು ಪ್ರೋತ್ಸಾಹನ ಕೊಡ್ತಕ್ಕಂಥದ್ದಲ್ಲ ದ್ವಿಭಾಷಾ ದ್ವಿಭಾಷಾ ಭಾಷೆಗೆ ಮಾತ್ರ ಸೀಮಿತವಾಗಿರಬೇಕು ಅಂತಕ್ಕಂಥದ್ದು ಇದೆಲ್ಲವನ್ನ ವಿವರಣೆಯನ್ನ ಕೊಟ್ಟಿದ್ದಾರೆ ಇವತ್ತು ನಮ್ಮ ನಾಡಿಗೆ ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ನಮ್ಮ ಯುವಕರಿಗೆ ಮತ್ತು ಅವರ ತಂದೆ ತಾಯಂದರಿಗೆ ಒಂದು ಸವಾಲಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಒಂದು ಕಡೆ ನಮ್ಮ ಭಾಷೆಯನ್ನು ನಾವು ಉಳಿಸಬೇಕು ನಮ್ಮ ಭಾಷೆಗೆ ಪ್ರಾಶಸ್ತ್ಯವನ್ನು ಕೊಡಬೇಕು ಮತ್ತೊಂದು ಕಡೆ ನಮ್ಮ ಕುಟುಂಬಗಳ ಒಂದು ನಿರ್ವಹಣೆಗೆ ಈಗಿನ ಒಂದು ವಿಶ್ವದಲ್ಲಿ ಯಾವೊಂದು ಪ್ರಗತಿ ವೈಜ್ಞಾನಿಕವಾಗಿ ಪ್ರಗತಿಯನ್ನ ಕಾಣ್ತಾ ಇದ್ದೇವೆ ಈ ಒಂದು ಪ್ರಗತಿಯ ನಡುವೆ ನಮ್ಮ ಭಾಷೆಯನ್ನು ಉಳಿಸ್ಲಿಕ್ಕೆ ನಮ್ಮ ಹೋರಾಟವನ್ನು ನಾವೇನು ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿದೆ ಇದೆಲ್ಲವನ್ನ ಗಮನಿಸಿದಾಗ ಒಂದು ದೊಡ್ಡ ಸವಾಲಿದೆ ನಮ್ಮ ಮುಂದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಪ್ರತಿಯೊಂದು ಸಾಹಿತ್ಯ ಸಮ್ಮೇಳನಗಳಲ್ಲಿ ನಮ್ಮ ಭಾಷೆಯ ಮೇಲೆ ಆಗ್ತಾ ಇರ್ತಕ್ಕಂಥ ಒಂದು ದಬ್ಬಾಳಿಕೆ ಅಂತಕ್ಕಂಥ ಪದವನ್ನು ಉಪಯೋಗ ಮಾಡೋದಿಲ್ಲ ಬೇರೆ ಭಾಷೆಗಳ ಒಂದು ಏರುವಿಕೆ ಏನಿದೆ ಅದರಿಂದ ನಮ್ಮ ಭಾಷೆಯ ಮೇಲೆ ಆಗ್ತಾ ಇರ್ತಕ್ಕಂಥ ಪರಿಣಾಮಗಳು ಇದೆಲ್ಲದರ ಬಗ್ಗೆ ಎಲ್ಲರಲ್ಲೂ ಒಂದು ರೀತಿಯ ಆತಂಕಗಳು ನಾವು ಅವರ ಹೇಳಿಕೆಗಳಲ್ಲಿ ಗಮನಿಸ್ತಾ ಇದ್ದೇವೆ ನಮ್ಮ ಅಧ್ಯಕ್ಷರು ನಮ್ಮ ಶಾಲೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಈ ಒಂದು ಕಿರು ನಾನು ಗಮನಿಸಿದೆ ನಾನು ಇಲ್ಲಿ ಯಾವುದೇ ರೀತಿಯ ರಾಜಕೀಯದ ಭಾಷಣವನ್ನು ಮಾಡಲಿಕ್ಕೆ ಈ ಸಭೆಯನ್ನು ನಾವು ಉಪಯೋಗ ಮಾಡ್ಕೋಬಾರದು ಇವತ್ತು ನಮ್ಮ ಕನ್ನಡ ಶಾಲೆಗಳು ಎಲ್ಲೋ ಒಂದು ಕಡೆ ಯಾವೊಂದು ಪ್ರೋತ್ಸಾಹನ ನಾವು ಕೊಡಬೇಕಾಗಿದೆ ಅದನ್ನು ಕೊಡ್ತಕ್ಕಂಥದ್ರಲ್ಲಿ ಹಲವಾರು ರೀತಿಯ ಲೋಪಗಳನ್ನು ಕಾಣ್ತಾ ಇದ್ದೇವೆ ಬಹುಶಃ ನಾನು ವೈಯಕ್ತಿಕವಾಗಿ ನನ್ನನ್ನು ನಾನು ಹೋಗೋದಿಲ್ಲ ನಮ್ಮ ಹೊರಟಿಯವರು ಕೂತಿದ್ದಾರೆ ಇಲ್ಲಿ ಎರಡ್ ಸಾವಿರದ ಆರರಲ್ಲಿ ಅವರ ಶಿಕ್ಷಣ ಸಚಿವರಾಗಿ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ನಾವು ಬಿಜೆಪಿ ಮತ್ತು ಜೆ ಡಿ ಎಸ್ನ ಸರ್ಕಾರ ಇದ್ದಾಗ ಇಲ್ಲಿರ್ತಕ್ಕಂಥ ಹಲವಾರು ಮಿತ್ರರು ಸಹ ನನ್ನ ಜೊತೆಯಲ್ಲೇ ಕೆಲಸ ಮಾಡಿದ್ದಾರೆ ಅವತ್ತಿನ ಏನಿತ್ತು ಅನ್ನೋದು ನಮ್ಮ ಗಮನದಲ್ಲಿದೆ ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ರಾಜ್ಯದಲ್ಲಿದ್ದಂಥ ಸರ್ಕಾರಿಯ ಪ್ರಥಮ ದರ್ಜೆ ಕಾಲೇಜುಗಳ ಸಂಖ್ಯೆ ನೂರ ಅರವತ್ತೊಂಬತ್ತು ಕಾಲೇಜುಗಳಿತ್ತು ಹಲವಾರು ತಾಲೂಕು ಕೇಂದ್ರಗಳಲ್ಲಿ ಪ್ರಥಮ ದರ್ಜೆ ಕಾಲೇಜುಗಳೇ ಇರಲಿಲ್ಲ ಜೂನಿಯರ್ ಕಾಲೇಜುಗಳು ಇರಲಿಲ್ಲ ನಾವಿದ್ದಂಥ ಇಪ್ಪತ್ತು ತಿಂಗಳಿನಲ್ಲಿ ಹೊರಟ್ಟಿ ಅವರು ಶಿಕ್ಷಣ ಸಚಿವರಾಗಿ ನೂರ ಎಂಬತ್ತೊಂಬತ್ತು ಪ್ರಥಮ ದರ್ಜಾ ಕಾಲೇಜುಗಳನ್ನು ಅದರಲ್ಲೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕಾಲೇಜುಗಳಿಗೆ ಅನುಮತಿಯನ್ನು ಕೊಟ್ಟಿದ್ದು ಒಂದು ಇತಿಹಾಸ ಇದೆ ಸುಮಾರು ಐನೂರು ಜೂನಿಯರ್ ಕಾಲೇಜುಗಳನ್ನು ಪ್ರಾರಂಭ ಮಾಡಿದರು ಬಹುಶಃ ಮಂಡ್ಯ ಜಿಲ್ಲೆಯಲ್ಲೇ ಸುಮಾರು ಹದಿನೈದು ಇಪ್ಪತ್ತು ಕಾಲೇಜುಗಳನ್ನು ಮಾಡಿದ್ದೇವೆ ಆರು ಇಂಜಿನಿಯರಿಂಗ್ ಕಾಲೇಜುಗಳನ್ನು ಮಾಡೋದು ಸಾವಿರದ ನಾನ್ನೂರು ಹೈಸ್ಕೂಲ್ಗಳನ್ನು ಪ್ರಾರಂಭ ಮಾಡೋದು ಸುಮಾರು ಐವತ್ತಾರು ಸಾವಿರ ಅಧ್ಯಾಪಕರು ಮತ್ತು ಉಪನ್ಯಾಸಕರುಗಳನ್ನು ನೇಮಕ ಮಾಡಿದಂಥದ್ದು ಅಷ್ಟೇ ಅಲ್ಲ ಆ ಶಾಲಾ ಕಟ್ಟಡಗಳಿಗೆ ಎರಡು ಕೋಟಿ ರೂಪಾಯಿಗಳನ್ನ ಒಂದೊಂದು ಸಾಲ ಕಟ್ಟಡಕ್ಕೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಆ ಇಪ್ಪತ್ತು ತಿಂಗಳಲ್ಲಿ ಕೊಟ್ಟಂತದ್ದನ್ನ ಇವತ್ತು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೇನೆ ಒಂದು ವಿಷಯದಲ್ಲಿ ನಾನು ನಮ್ಮ ಸಮ್ಮೇಳನಾಧ್ಯಕ್ಷರಲ್ಲಿ ಕ್ಷಮೆಯನ್ನು ಕೋರ್ತಾ ಒಂದು ವಿಷಯವನ್ನು ಅವರ ಗಮನಕ್ಕೆ ನಾನು ತರಿಸಲೇ ತರಲೇಬೇಕು ಪಬ್ಲಿಕ್ ಶಾಲೆಯ ಬಗ್ಗೆ ತಾವು ಇಲ್ಲಿ ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ದೀರಿ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಯಾವೊಂದು ನಮ್ಮ ಹಳ್ಳಿಯ ಮಕ್ಕಳ ಒಂದು ಶಿಕ್ಷಣದ ಒಂದು ಪೈಪೋಟಿಯನ್ನ ನಗರ ಪ್ರದೇಶದ ವಿದ್ಯಾರ್ಥಿಗಳ ಜೊತೆ ಕೊಡಬೇಕಾಗಿತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲೂ ಇತ್ತೀಚೆಗೆ ಬೆಳಗ್ಗೆ ಎದ್ರೆ ಶಾಲಾ ವಾಹನಗಳು ಬರ್ತವೆ ಮಕ್ಕಳನ್ನ ಕಾನ್ವೆಂಟ್ ಸ್ಕೂಲ್ಗಳಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಸರ್ಕಾರಿ ಶಾಲೆಗಳಿಗೆ ತಂದೆ ತಾಯಂದರು ಮಕ್ಕಳನ್ನ ಕಳಿಸ್ತಕ್ಕಂಥ ಆಸಕ್ತಿ ದಿನೇ ದಿನೇ ಕುಸಿತ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ ಅದಕ್ಕೆ ಕಾರಣ ಇವತ್ತಿನ ಒಂದು ಪೈಪೋಟಿ ಅವರ ಮಕ್ಕಳ ಬದುಕಿಗೆ ಏನಾದರೂ ಒಂದು ಶಾಶ್ವತವಾದಂಥ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ತಂದೆ ತಾಯಿಂದರ ಅವರ ಒಂದು ಆಸೆಗಳೇನಿದೆ ಈ ಪಬ್ಲಿಕ್ ಶಾಲೆಗಳು ಅಂತಕ್ಕಂಥದ್ದನ್ನ ಕಡಿಮೆಯ ವೆಚ್ಚದಲ್ಲಿ ಮಕ್ಕಳಿಗೆ ಶಿಕ್ಷಣ ದೊರಕಬೇಕು ಅಂತ ಹೇಳಿ ಒಂದು ಸಾವಿರ ಪಬ್ಲಿಕ್ ಶಾಲೆಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಆ ಇದ್ದಂಥ ಹದಿನಾಲ್ಕು ತಿಂಗಳಲ್ಲಿ ಎರಡನೇ ಬಾರಿಗೆ ನಾನು ಪ್ರಯತ್ನ ಪಟ್ಟಿದ್ದು ನಿಜ ಅದಕ್ಕೆ ಕ್ಷಮೆಯನ್ನು ಕೋರ್ತಾ ಇದ್ದೇನೆ ನಾನು ಕನ್ನಡ ಭಾಷೆಯ ಮೇಲೆ ಇವತ್ತು ಏನೋ ಒಂದು ಇಂಗ್ಲಿಷ್ ಜ್ಞಾನವನ್ನ ಏರಬೇಕು ಅಂತಕ್ಕಂಥದ್ದಿಗೆ ತೆಗೆದುಕೊಂಡಂತ ನಿರ್ಧಾರ ಅದಲ್ಲ ನಮ್ಮ ಮುಂದಿನ ಹಳ್ಳಿಯ ಗ್ರಾಮೀಣ ಪ್ರದೇಶದ ಮಕ್ಕಳ ಬದುಕಿಗೆ ಒಂದು ಉತ್ತಮವಂತ ಶಿಕ್ಷಣ ಬೇಕಿದೆ ಹಾಗಂತ ನಮ್ಮ ಭಾಷೆಯನ್ನು ನಾವು ಆಗೋದಿಲ್ಲ ನಾನು ಪ್ರತಿಯೊಬ್ಬ ನಾಗರಿಕರಲ್ಲಿ ಪ್ರತಿ ಈ ಒಂದು ಮಂಡ್ಯ ಜಿಲ್ಲೆಯ ಯಾವ ಒಂದು ಸಾಹಿತ್ಯದಲ್ಲಿ ಒಂದು ವಿಶೇಷವಂತ ಕೊಡುಗೆ ಕೊಟ್ಟಿರ್ತಕ್ಕಂಥ ಭೂಮಿ ಇದು ನಾನು ದೊಡ್ಡ ದೊಡ್ಡ ಸಾಹಿತ್ಯಗಳ ಬಗ್ಗೆ ಈಗ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಸಮಯ ಇಲ್ಲ ಒಂದು ಮೈಸೂರು ಮಾನಸ ಗಲ್ಲೋತಿ ಒಂದು ಕಾಲದಲ್ಲಿ ದೊಡ್ಡ ದೊಡ್ಡ ಕನ್ನಡ ಪಂಡಿತರು ಸಾಹಿತಿಗಳನ್ನು ನಾಡಿಗೆ ಕೊಟ್ಟಂಥ ಕೊಡುಗೆ ಏನಿದೆ ಕುವೆಂಪು ಅವರಿರ್ಬೋದು ರಾಷ್ಟ್ರಕವಿಗಳು ಅನಾಥರು ಇರ್ಬೋದು ತಾರಾಸ ಅವ್ರ ಬಗ್ಗೆ ಹೇಳೋದಾದ್ರೆ ಅವರ ದುರ್ಗಾಸ್ತಮಾನ ಕಥೆಯನ್ನು ನಾವು ಓದಲಿಕ್ಕೆ ಪ್ರಾರಂಭ ಮಾಡಿದ್ರೆ ಒಂದು ಸಾವಿರ ಪುಟಗಳ ಅವರ ಬರವಣಿಗೆ ಏನಿದೆ ಮೈಯೆಲ್ಲ ರೋಮಾಂಚನವಾಗ್ತಕ್ಕಂಥ ಒಂದು ಆ ಬರವಣಿಗೆಯನ್ನು ನಾವು ಕಾಣಬಹುದು ತಾರಾಸೋವರ ಬರವಣಿಗೆಯಲ್ಲಿ ಕೊನೆಯ ಹಂತದಲ್ಲಿ ಮದಕರಿ ನಾಯಕ ಸಾವುಗೆ ಒಳಗಾಗ್ತಕ್ಕಂಥ ಸನ್ನಿವೇಶನ ಅವರು ವಿವರಣೆ ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿದಾಗ ಎಂತ ಕಟುಕನ ಕಂಡಲ್ಲೂ ನೀರು ಬರ್ತಕ್ಕಂಥದ್ದನ್ನ ನಾವು ಕಾಣಬಹುದು ಅಷ್ಟು ಅಂತ ಒಂದು ಸಾಹಿತ್ಯಗಳನ್ನ ಶಿವ ನಾವು ಕಾರಂತ ಶಿವರಾಮ್ ಕಾರಂತರಿರ್ಬೋದು ಪುತಿನ ಅವರಿರ್ಬೋದು ಡಿ ವಿಜಿ ಅವ್ರಿರ್ಬೋದು ಹೀಗೆ ಹೇಳ್ತಾ ಹೋದ್ರೆ ಹಲವಾರು ಅವ ಸಂದರ್ಭದಲ್ಲಿ ಇನ್ನು ಹುಟ್ಟಿದ್ವು ಇಲ್ವ ಗೊತ್ತಿಲ್ಲ ಕೆಲವರೆಲ್ಲ ಇದ್ದಾವೆ ಅಂತ ಒಂದು ಸಾಹಿತ್ಯವನ್ನ ಇವತ್ತು ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಈ ಭಾಷೆಯ ಒಂದು ಶಕ್ತಿಯನ್ನು ತುಂಬಿದಂತ ನಮ್ಮನ್ನು ಅಗಲಿ ಹೋಗಿರ್ತಕ್ಕಂಥ ಹಲವಾರು ಪುಣ್ಯಾತ್ಮರೇನಿದ್ದಾರೆ ಅದರ ಜೊತೆಯಲ್ಲಿ ಇತ್ತೀಚಿನ ಪೀಳಿಗೆಯ ಸಾಹಿತಿಗಳು ಬಹುಶಃ ವ್ಯಾಸರಾಯ್ ಬಲ್ಲಾಳ್ರು ಸ್ವಲ್ಪ ನನಗೆ ಹೆಚ್ಚಿನ ವ್ಯಾಸರಾಯ್ ಬೆಲ್ಲಾಳರ ಕಾದಂಬರಿಗಳನ್ನು ಹೋದಾಗ ಸ್ವಲ್ಪ ಆಕರ್ಷಣೆ ಒಳಗಾದಂಥವನು ಅಲ್ಲ ಇತ್ತೀಚೆಗೆ ಒಬ್ಬ ಸರ್ಕಾರಿ ನೌಕರರು ನಮ್ಮ ಉತ್ತರ ಕನ್ನಡದವರು ಚನ್ನಭೈರಾದೇವಿಯ ಬಗ್ಗೆ ಒಂದು ಕತೆ ಬರೆದಿದ್ದಾರೆ ಪೋರ್ಚುಗೀಸರ ಕಾಲದ ಸಂದರ್ಭದಲ್ಲಿ ಆ ಹೆಣ್ಣು ಮಗಳು ಏನು ಹೋರಾಟ ಮಾಡಿದ್ರು ನಮ್ಮವರೇ ಯಾವ ರೀತಿ ಆ ಹೆಣ್ಣು ಮಗಳಿಗೆ ಶಕ್ತಿಯನ್ನು ಕುಂದಿಸ್ತಕ್ಕಂಥ ಕೆಲಸ ಆಯಿತು ತುಂಬಾ ಪರಿಣಾಮಕಾರಿಯಾಗಿ ಬರೆದಿದ್ದಾರೆ ಇನ್ನು ಸರಸ್ವತ ಒಂದು ಲೋಕದ ವಿಷಯದಲ್ಲಿ ನಮ್ಮ ಗೋವಿಂದ ಪೈ ಅವರು ಅವರ ಒಂದು ಕಾದಂಬರಿ ಪೋರ್ಚುಗೀಸ್ನವರು ಅಟ್ಯಾಕ್ ಮಾಡಿದಾಗ ಗೋವಾದಿಂದ ಅಲ್ಲಿರ್ದಂಥ ನಮ್ಮ ಹಿಂದೂಗಳು ಮಂಗಳೂರು ಭಾಗಕ್ಕೆ ಬಂದಂಥ ಒಂದು ವಿವರಣೆಗಳು ಅದ್ಭುತವಾಗಿ ಬರೆದಿರ್ತಕ್ಕಂಥದ್ದಿರ್ಬೋದು ಅದೇ ರೀತಿಯಲ್ಲಿ ನಮ್ಮ ಒಬ್ಬ ಮಂಗಳೂರಿನ ಬೋಲಾರನ ಮೊಹಮ್ಮದ್ ಅವರು ಅತ್ಯಂತ ಒಂದು ಸ್ವಾತಂತ್ರ್ಯ ಹೋರಾಟ ಸ್ವಾತಂತ್ರ್ಯದ ಓಟ ಸಾವಿರ ಪುಟಗಳ ಒಂದು ಗ್ರಂಥ ಪಾಕಿಸ್ತಾನದ ಪ್ರಾರಂಭ ಆಗಿ ಮಂಗಳೂರಿನಲ್ಲಿ ಆಗ್ತದೆ ಅಂತ ಒಂದು ಇವತ್ತು ಲೇಖನಗಳನ್ನು ಬರೆದಿರ್ತಕ್ಕಂಥದ್ದು ನಾನು ಇನ್ನೇನು ಆಕರ್ಷಣೆಗೆ ಒಳಗಾಗಿದ್ದೇನೆ ಹೇಳ್ತಾ ಹೋದರೆ ಹಲವಾರು ವಿಷಯಗಳ ನಮ್ಮ ತಂದೆಯವರಿಂದ ನಾನು ಕಲ್ತಂಥದ್ದು ನಮ್ಮ ಭಾಷೆಯನ್ನ ನಾವು ಉಳಿಸಬೇಕಾದ್ರೆ ನಾವು ಸ್ವಲ್ಪ ನಮ್ಮ ಭಾಷೆಯ ಸಾಹಿತ್ಯಗಳು ಬರೀತಕ್ಕಂಥ ಉತ್ತಮವಾದಂತಹ ಅಭಿರುಚಿಯ ವಿಷಯಗಳನ್ನು ಓದ್ತಕ್ಕಂಥದ್ದು ಸೂಕ್ತ ಅಂತದ್ದು ನನ್ನ ಅಭಿಪ್ರಾಯ ಒಂದು ನಾನು ಕನ್ನಡ ಚಿತ್ರರಂಗದಿಂದ ಬಂದವನು ನಾನು ರಾಜಕಾರಣಕ್ಕೆ ನನ್ನ ವೃತ್ತಿ ಪ್ರಾರಂಭ ಆಗಿದ್ದು ಕನ್ನಡ ಚಿತ್ರರಂಗದಿಂದಲೇ ಪ್ರಾರಂಭ ಆಯಿತು ನಾನು ಶಿಕ್ಷಣ ಮುಗಿಸಿದ ಮೇಲೆ ವೃತ್ತಿ ಪ್ರಾರಂಭ ಆಗಿದ್ದು ಅವತ್ತಿನ ಕಥೆಗಳಲ್ಲಿ ಇದ್ದಂತಹ ಸಾರಾಂಶಗಳು ಇವತ್ತು ಬರ್ತಾ ಇರ್ತಕ್ಕಂಥ ಕತೆಗಳನ್ನು ನೋಡಿದಾಗ ಸಮಾಜವನ್ನು ನಾವು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಡಾಕ್ಟರ್ ರಾಜ್ಕುಮಾರ್ ಅವರ ಹಲವಾರು ಹಾಡುಗಳನ್ನೇ ಹೇಳೋದಾದ್ರೆ ಹಾಲಿನ ಒಳೆಯೋ ಹಾಡು ಎಂಥ ಹೊಸಾದ ಹಾಡು ಇನ್ನು ಹಳೆಯ ಆ ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರ್ನ ಹಾಡುಗಳನ್ನು ಕೇಳ್ತಾ ಹೋದರೆ ಮನಸ್ಸಲ್ಲಿದ್ದಂಥ ಎಲ್ಲ ನಮ್ಮ ದ್ವಂದ್ವಗಳು ಸಂಪೂರ್ಣವಾಗಿ ಶಾಂತ ರೀತಿಯ ವಾತಾವರಣವನ್ನು ಕಾಣ್ತಕ್ಕಂಥದ್ದು ಆದರೆ ಈಗಿನ ಒಂದು ಸಾಹಿತ್ಯ ನಾನು ಯಾರು ಅನ್ಯಥಾ ಭಾವಿಸದು ಬೇಡ ನಮ್ಮ ಚಿತ್ರರಂಗದ ದಿಗ್ದರ್ಶಕರು ಕಲಾವಿದರುಗಳಿಗೆ ನಮ್ಮ ಒಂದು ಚಿತ್ರಗಳು ನಮ್ಮ ನಾಡಿನ ಸುಖ ಶಾಂತಿ ನೆಮ್ಮದಿ ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ ಕನ್ನಡ ನಾಡು ಸದಾ ಸರ್ವ ಜನಾಂಗದ ಶಾಂತಿಯ ತೋಟವಾಗೇ ಇರಬೇಕು ಆ ನಿಟ್ಟಿನಲ್ಲಿ ಪ್ರತಿ ಕುಟುಂಬಗಳ ಒಂದು ಬದುಕಿನಲ್ಲಿ ಒಂದು ತಂದೆ ತಾಯಂದರು ಜನ್ಮ ಕೊಟ್ಟಂತ ತಂದೆ ತಾಯಂದರು ಒಡ ಹುಟ್ಟಿದವರ ಆ ಸಂಬಂಧಗಳ ಬಾಂಧವ್ಯಗಳು ಉಳಿಯತಕ್ಕಂಥ ರೀತಿಯ ಜನತೆಗೆ ಒಂದು ಪ್ರೋತ್ಸಾಹ ತುಂಬತಕ್ಕಂಥ ರೀತಿಯ ಒಂದು ವಾತಾವರಣವನ್ನು ನಾವೇನು ಸೃಷ್ಟಿ ಮಾಡಬೇಕಾಗಿದೆ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕಳೆದ ಮೂರು ದಿನಗಳಿಂದ ಬಹುಶಃ ಹಲವಾರು ಸಾಹಿತಿಗಳು ಕೊಟ್ಟಂತಹ ಅವರ ಹೃದಯದ ಭಾವನೆಗಳನ್ನು ನಮ್ಮ ಮಾಧ್ಯಮದ ಸ್ನೇಹಿತರು ಏನು ವ್ಯಕ್ತಪಡಿಸಿದ್ದೀರಿ ಇದೆಲ್ಲವನ್ನ ಗಮನಿಸಿದ್ದೇನೆ ನಾಡಿನ ಜನತೆಗೆ ಮಂಡ್ಯ ಜಿಲ್ಲೆಯ ಈ ಒಂದು ಗಂಡು ಭೂಮಿಯ ನೆಲದಿಂದ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಪ್ರತಿನಿತ್ಯ ನಾವು ಮಾಧ್ಯಮಗಳಲ್ಲಿ ಹಲವಾರು ರೀತಿಯ ಕೆಟ್ಟ ಸುದ್ದಿಗಳನ್ನೇ ನೋಡ್ತೀವಿ ತಂದೆ ಮಗನ ಸಂಬಂಧಗಳು ಕುಟುಂಬದ ಅಣ್ಣ ತಮ್ಮಂದರ ಅಕ್ಕ ತಂಗಿಯರ ಸಂಬಂಧಗಳು ಯಾವ ರೀತಿನಲ್ಲಿ ನಶಿಸಿ ಹೋಗ್ತಾ ಇರ್ತಕ್ಕಂಥ ದಿನಗಳನ್ನು ಕಾಣ್ತಾ ಇದ್ದೇವೆ ಪುನಃ ನಮ್ಮ ಹಳೆಯ ಕಾಲದ ದಿನಗಳು ಬಹುಶಃ ನಮ್ಮ ಮುಂದಿನ ಮಕ್ಕಳಲ್ಲಿ ನಾವು ಅದು ಕಾಣಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ನಾವು ಸಣ್ಣ ಮಕ್ಕಳಿದ್ದಾಗ ಹಳ್ಳಿಗಳಲ್ಲಿ ಪಂಕ್ತಿಯ ಭೋಜನವನ್ನು ಕೂತು ನಾವೆಲ್ಲ ಒಟ್ಟಿಗೆ ಊಟ ಮಾಡ್ತಂಥ ದಿನಗಳು ಇವತ್ತು ನಾವು ಅದನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಎಲ್ಲ ರೀತಿಯ ವೈಭೋಗದ ವಸ್ತುಗಳು ನಮ್ಮ ಮುಂದೆ ಇದೆ ಆದರೆ ಈ ಶಾಂತಿ ಅಂತಕ್ಕಂಥದ್ದು ನಮ್ಮಲ್ಲಿ ಉಳಿದಿಲ್ಲ ಇವತ್ತು ಆದ್ರೆ ಅವತ್ತು ಏನೂ ಇರಲಿಲ್ಲ ವಿದ್ಯುಚ್ ಶಕ್ತಿ ಇಲ್ಲ ರಸ್ತೆ ಇಲ್ಲ ಅಂತ ಸಂದರ್ಭದಲ್ಲಿ ನೆಮ್ಮದಿಯ ಬದುಕನ್ನ ನಮ್ಮ ಗ್ರಾಮೀಣ ಪ್ರದೇಶದ ನನ್ನ ತಂದೆ ತಾಯಿದ್ರು ಕಾಣ್ತಾ ಇದ್ರು ಆದ್ರೆ ಇವತ್ತು ಅಂತ ಒಂದು ಪರಿಸ್ಥಿತಿಗಳು ನಿಜಕ್ಕೂ ಬರುತ್ತೋ ಅಂತಕ್ಕಂಥದ್ದನ್ನ ಯೋಚನೆ ಮಾಡಕ್ಕೆ ಹೋದಾಗ ನಮ್ಮೆಲ್ಲರಿಗೂ ಸ್ವಲ್ಪ ಗಾಬರಿನೇ ಆಗ್ತಕ್ಕಂಥದ್ದು ಈಗಿನ ಪರಿಸ್ಥಿತಿಗಳನ್ನು ನೋಡಿದರೆ ಅದರಿಂದ ಈ ಒಂದು ಸಾಹಿತ್ಯ ಸಮ್ಮೇಳನದ ಈ ಒಂದು ಅರ್ಥಗರ್ಭಿತವಾದಂಥ ಕಾರ್ಯಕ್ರಮದ ವೇದಿಕೆಯ ಮೇಲೆ ನಾಡಿನ ಜನತೆಗೆ ನಮ್ಮ ಹಳೆಯ ಕಾಲದ ಬಾಂಧವ್ಯಗಳು ನಮ್ಮ ಸಂಸ್ಕೃತಿ ನಮ್ಮ ನಾಡು ನಮ್ಮ ಭಾಷೆ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ಅಳಿಲು ಸೇವೆಯನ್ನ ನಾವೆಲ್ಲರೂ ಸೇರಿ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಿಮ್ಮ ಮುಂದೆ ಮಾಡ್ತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ ಆಯ್ತು ನಾನು ನೋಡುತ್ತೆ ಇದ್ರ ಬಗ್ಗೆ ಎಲ್ಲ ಗಮನ ಕೊಡ್ತೀನಿ ಅಣ್ಣ ದಿನೇಶ್ ಗೌಡ್ರು ದಿನೇಶ್ ಗುಳ್ಳಿಗೌಡರು ಮಂಡ್ಯದ ಕೆ ಆರ್ ಎಸ್ ನಲ್ಲಿ ಅಥವಾ ಮೈಸೂರು ಭಾಗದಲ್ಲಿ ಕೇಂದ್ರ ಸರ್ಕಾರದಿಂದ ಐ ಐ ಟಿ ಬಗ್ಗೆ ಕೇಳಿದ್ದಾರೆ ಇದು ಸನ್ಮಾನ್ಯ ದೇವೇಗೌಡರು ಹದಿನೈದು ವರ್ಷದ ಬೇಡಿಕೆ ಇದು ಆಸನದಲ್ಲಿ ಒಂದು ಐ ಐ ಟಿ ಮಾಡಬೇಕು ಅಂತ ಹೇಳಿ ಹದಿನೈದು ವರ್ಷದಿಂದ ಅವರೇನು ಪ್ರಯತ್ನ ಪಟ್ಟರು ಅಥವಾ ಅವ್ರು ಪ್ರಯತ್ನ ಪಟ್ಟಿದ್ದು ಹುಬ್ಳಿ ಹೋಯ್ತು ನಾನು ಹುಬ್ಳಿ ಹೋಯ್ತು ಅಂತ ಕೊರಗವನಲ್ಲ ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಐ ಐ ಟಿ ಬಂತು ಅದಕ್ಕೆ ನಾವು ಅಭಿನಂದಣ ಯಾರೇ ಮಾಡಿರಲಿ ಅದರಿಂದ ಇವತ್ತು ಐ ಐ ಟಿ ವಿಷಯದಲ್ಲಿ ನಿಮ್ಮ ಜೊತೆಯಲ್ಲಿ ಇದ್ದೇವೆ ನೂರಕ್ಕೆ ನೂರು ಪರ್ಸೆಂಟು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ವಿಷಯದಲ್ಲಿ ನಿಮ್ಮ ಜೊತೆ ಇದ್ದೇವೆ ಅದಷ್ಟೇ ಅಲ್ಲ ಇವತ್ತು ಯಾವ ನಮ್ಮ ಮೈಸೂರು ಅರಸರನ್ನ ನೆನಪಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲರೂ ಇಲ್ಲಿ ವೇದಿಕೆ ಮೇಲೆ ಸ್ಮರಿಸ್ಕೊಂಡಿದ್ದೀರಿ ಅವರ ಕಾಲದಲ್ಲಿ ಎಂ ವಿಶ್ವೇಶ್ವರವರು ನಿರ್ಮಾಣ ಮಾಡಿದಂಥ ಅವತ್ತು ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶದಲ್ಲಿ ಇದ್ದಂಥದ್ದು ಕೇವಲ ಮೂರು ಉಕ್ಕಿನ ಕಾರ್ಖಾನೆಗಳು ಒಂದು ಇಸ್ಕೋ ಒಂದು ಟಾಟಾ ಕಂಪನಿಯವರು ಮಾಡಿದ್ದು ಒಂದು ವೆಸ್ಟ್ ಬೆಂಗಾಲ್ನ ಇಸ್ಕೋ ಕಂಪನಿ ಮತ್ತಿನ್ನೊಂದು ನಮ್ಮ ಮೈಸೂರಿನ ಅರಸರು ಕೃಷ್ಣರಾಜೇಂದ್ರ ಒಡೆಯರ್ ಅವರ ಕಾಲದಲ್ಲಿ ವಿಶ್ವೇಶ್ವರವರು ಕೊಟ್ಟಂತ ಕೊಡುಗೆ ಭದ್ರಾವತಿಯ ವಿಐಎಸ್ ಎಲ್ ಇವತ್ತು ಎರಡ್ ಸಾವಿರದ ಹದಿನಾರಕ್ಕೆ ಅದು ಮುಚ್ಚಿದ್ದಾರೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿ ವೆಚ್ಚದಲ್ಲಿ ವಿಶ್ವೇಶ್ವರ್ಯನವರನ್ನ ನೆನಪಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯ ಜನತೆ ವಿಶ್ವೇಶ್ವರನವರನ್ನ ನೆನೆಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇವೇನು ಇವತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ ಅವರ ಪ್ರತಿಮೆಗಳಿಗೆ ಪೂಜೆ ಮಾಡ್ತೀರಿ ಕೃಷ್ಣರಾಜೇಂದ್ರ ಒಡೆಯರ್ ಅವರ ಹೆಸರಿನಲ್ಲಿ ಪೂಜೆ ಮಾಡ್ತೀರಿ ಮೈಸೂರಿನ ನಮ್ಮ ಭದ್ರಾವತಿಯ ಉಕ್ಕಿನ ಕಾರ್ಖಾನೆಯನ್ನ ಉಳಿಸ್ತಕ್ಕಂಥ ಉದ್ದೇಶದಿಂದ ಈಗಾಗಲೇ ಕಾರ್ಯೋನ್ಮುಖನಾಗಿದ್ದೇನೆ ವಿ ಎಸ್ ಎಲ್ ಕಾರ್ಖಾನೆಯನ್ನ ಇವತ್ತು ಹದಿನೈದು ಸಾವಿರ ಕೋಟಿ ವೆಚ್ಚದಲ್ಲಿ ಪುನರ್ ನವೀಕರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇನೆ ಅದಷ್ಟೇ ಅಲ್ಲ ಬೆಂಗಳೂರಿನ ಎಚ್ ಎಂ ಟಿ ಇವತ್ತು ಆ ಕಾರ್ಖಾನೆಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಕೆಲಸಗಾರರಿದ್ದರು ಎಲ್ಲ ನಿಲ್ಲಿಸಿದ್ದಾರೆ ಅದೆಲ್ಲದಕ್ಕೂ ಒಂದು ಪುನಶ್ಚೇತನಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ನನ್ನದೇ ಆದಂಥ ಒಂದು ರೀತಿಯಲ್ಲಿ ಮಂಡ್ಯ ಜಿಲ್ಲೆಯ ಜನತೆ ನನ್ನನ್ನೇನು ಆಶೀರ್ವಾದ ಮಾಡಿದ್ದೇನೆ ನನಗೆ ನಮ್ಮ ಯುವಕರ ನಿರುದ್ಯೋಗದ ಸಮಸ್ಯೆಗಳ ಬಗ್ಗೆ ಪ್ರತಿನಿತ್ಯ ನಾನು ಗಮನಿಸಿದ್ದೇನೆ ಜಿಲ್ಲೆಗೆ ಏನಾದರೂ ನಾವು ಯಾವುದಾದರೂ ಕಾರ್ಖಾನೆಗಳನ್ನು ತರಬೇಕು ಅಂತಕ್ಕಂಥದ್ದಿದೆ ರಾಜ್ಯ ಸರ್ಕಾರದ ವತಿಯಿಂದ ಸಹಕಾರವನ್ನು ಕೊಟ್ಟರೆ ಈ ಒಂದು ಜಿಲ್ಲೆಯಲ್ಲಿ ಮತ್ತು ಪಕ್ಕದ ತುಮಕೂರಿರಲಿ ಉತ್ತರ ಕರ್ನಾಟಕದ ಜಿಲ್ಲೆಗಳಿರಲಿ ಕೆಲವು ನನಗೆ ಇರತಕ್ಕಂಥ ಅವಕಾಶದಲ್ಲಿ ಈ ಒಂದು ರಾಜ್ಯದ ಯುವಕರ ನಿರುದ್ಯೋಗವನ್ನು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾಗಿ ನನ್ನ ಈ ಒಂದು ಮಂಡ್ಯ ಜಿಲ್ಲೆಯ ಜನತೆ ಕೊಟ್ಟಂತ ಆಶೀರ್ವಾದ ಏನಿದೆ ಅದರ ಋಣವನ್ನು ತೀರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ಮತ್ತೊಮ್ಮೆ ಎಲ್ಲರೂ ಈ ಒಂದು ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮಾರೋಪ ಸಮಾರಂಭದ ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮ ನಮ್ಮ ನಾಡೋಜ ನಮ್ಮ ಅಧ್ಯಕ್ಷರೇನಿದ್ದಾರೆ ಜೋಶಿಯವರು ಅವರು ಈಗಾಗಲೇ ಬಳ್ಳಾರಿ ಜಿಲ್ಲೆಯಲ್ಲಿ ಮುಂದಿನ ಒಂದು ಸಮ್ಮೇಳನದ ಬಗ್ಗೆ ತೀರ್ಮಾನ ಆಗಿದೆ ಅವರ ಜೊತೆಯಲ್ಲಿ ದೆಹಲಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ದೊಡ್ಡ ಮಟ್ಟದ ನೀವು ನಿರ್ಗಮಿಸೋದಕ್ಕಿಂತ ಮುಂಚೆ ಒಂದು ದೊಡ್ಡ ಮಟ್ಟದ ಸಾಹಿತ್ಯ ಸಮ್ಮೇಳನ ದೆಹಲಿಯಲ್ಲೂ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಆಸಕ್ತಿ ವಹಿಸಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ಮತ್ತೊಮ್ಮೆ ನಮ್ಮ ಅಧ್ಯಕ್ಷರಿಗೆ ಗುರು ಚನ್ನಬಸನವ್ರು ನಮ್ಮ ತಂದೆ ಸಂಬಂಧ ಇದ್ದೀರಿ ನಾನು ಮೊನ್ನೆ ನೋಡಿದೆ ಕೇವಲ ನೀವು ಇನ್ನು ಎರಡು ವರ್ಷ ಅಲ್ಲ ಇನ್ನೂ ಹತ್ತಾರು ವರ್ಷಗಳು ನಮ್ಮ ಮುಂದೆ ಬದುಕಬೇಕು ನೀವು ಶತಾಯಿಷಗಳಾಗಬೇಕು ಅಂತ ಒಬ್ರು ಜ್ಯೋತಿಷದವ್ರು ಹೇಳಿದ್ದಾರೆ ಇನ್ನು ಎರಡು ವರ್ಷ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅಂತಕ್ಕಂಥ ಮಾತು ಹೇಳಿದ್ದೀರಿ ನಾನು ಗಮನಿಸಿದೆ ನಾನು ನೀವು ನೂರು ವರ್ಷಕ್ಕೆ ನಮ್ಮ ಜೊತೆಯಲ್ಲಿ ದೂರ ಸರಿಯತಕ್ಕಂಥ ಪ್ರಶ್ನೆ ಇಲ್ಲ ಇನ್ನೂ ಹದಿನೈದು ಇಪ್ಪತ್ತು ವರ್ಷಗಳು ನಮ್ಮ ಜೊತೆಯಲ್ಲಿ ಇರಬೇಕು ಅಂತಕ್ಕಂಥ ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸಿ ನಿಮ್ಮ ಈ ಒಂದು ಅಧ್ಯಕ್ಷ ಸಮಾರೋಪದ ನುಡಿಗಳನ್ನು ಕೇಳಲಿಕ್ಕೆ ತಾನು ಕಾತನಾಗಿದ್ದೇನೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಎಲ್ಲರಿಗೂ ನನ್ನ ನಮಸ್ಕಾರ